ಒಬ್ಬ ಮಹಾನ್ ಯೋಧ ತನ್ನ ಜೀವನ ಪೂರ್ತಿ ದಾನ ಮಾಡ್ತಾನೆ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಆಭರಣ ಎಲ್ಲಾನು ದಾನ ಮಾಡ್ತಾನೆ. ಆದ್ರೆ ತಾನು ಮಾತ್ರ ಸತ್ತು ಸ್ವರ್ಗಕ್ಕೆ ಹೋದಾಗ ಅವನಿಗೆ ತಿನ್ನೋಕೆ ಊಟ ಸಿಗದೆ ಒದ್ದಾಡ್ತಾನೆ, ಅನ್ನವೇ ಸಿಗೋದಿಲ್ಲ. ಅದು ಯಾರು ಗೊತ್ತಾ? ಮಹಾಭಾರತದ ಕರ್ಣ. ಅವನ ಕಥೆನೇ ಎಂದಿನ ಪಿತೃಪಕ್ಷದ ಮೂಲ. ಹಾಗಾದ್ರೆ ಬನ್ನಿ ತಿಳ್ಕೊಳ್ಳೋಣ, Pitru Paksha ಅಂದ್ರೆ ಏನು, ಅದ್ರ ಮಹತ್ವ ಏನು, ಅದ್ರ ಹಿನ್ನೆಲೆ ಏನು, ಅದನ್ನ ಯಾವ ರೀತಿ ಆಚರಣೆ ಮಾಡಬೇಕು. ಈ ವಿಡಿಯೋ ಕೊನೆ ತನಕ ನೋಡಿ. ನಮ್ಮ ಸಂಸ್ಕೃತಿ, ಪುರಾಣಗಳು, ಆಚರಣೆಗಳನ್ನ ಉಳಿಸಿ ಬೆಳೆಸೋ ಜವಾಬ್ದಾರಿ ನಮ್ಮ ಮೇಲಿದೆ. Pitru Paksha ಅಥವಾ ಮಹಾಲಯ ಪಕ್ಷ ಅಂದ್ರೆ ಭಾದ್ರಪದ ಶುದ್ಧ ಪೂರ್ಣಿಮೆಯ ನಂತರ ಶುಕ್ಲ ಪಕ್ಷದ 16 ದಿನಗಳು. ಈ ಅವಧಿಯಲ್ಲಿ ನಾವು ನಮ್ಮ ಪಿತೃಗಳಿಗೆ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನ ಮಾಡ್ತೀವಿ. ಪಿತೃಪಕ್ಷದಲ್ಲಿ ಪಿತೃಗಳು ಅಂದ್ರೆ ನಮ್ಮ ಪೂರ್ವಜರು ಭೂಮಿಗೆ ಬಂದು ತಮ್ಮ ವಂಶಸ್ಥರಿಂದ ತರ್ಪಣ ಸ್ವೀಕರಿಸ್ತಾರೆ ಅನ್ನೋದು ನಂಬಿಕೆ. ಈ ಸಮಯದಲ್ಲಿ ಮಾಡೋ ಶ್ರಾದ್ದ ಅವರಿಗೆ ತಲುಪಿ ಅವರು ತೃಪ್ತರಾಗ್ತಾರೆ ಮತ್ತು ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾರೆ ಅನ್ನೋದು ವಾಡಿಕೆ. Pitru Paksha ಮತ್ತು ಕರ್ಣನಿಗೆ ಏನ್ ಸಂಬಂಧ? ಮಹಾಭಾರತದಲ್ಲಿ ದಾನವೀರ ಕರ್ಣ ಪ್ರಸಿದ್ಧ. ನಾನು ಪ್ರಾರಂಭದಲ್ಲೇ ಹೇಳ್ದಂಗೆ ಕರ್ಣ ಜೀವನವಿಡೀ ದಾನ ಮಾಡ್ತಾನೆ. ಅವನು ಯಾವತ್ತೂ ಯಾರನ್ನೂ ಖಾಲಿ ಕೈಯಲ್ಲಿ ಕಳಿಸಿಲ್ಲ. ಕೊನೆಗೆ ಅವನ ರಕ್ಷಣೆಗಂತಾನೇ ಇದ್ದ ತನ್ನ ಕವಚ ಕುಂಡಲಗಳನ್ನು ಕೂಡ ದಾನ ಮಾಡಿಬಿಟ್ಟಿರ್ತಾನೆ. ಆದರೆ ಒಂದು ದಿನ ತಾನು ಯುದ್ಧದಲ್ಲಿ ಸಾವನ್ನಪ್ಪಿ ಸ್ವರ್ಗ ಸೇರಿದಾಗ ಅವನಿಗೆ ಅನ್ನ ಆಹಾರಗಳನ್ನ ಕೊಡುವ ಬದಲು ಮುತ್ತು, ರತ್ನ, ವಜ್ರ, ವೈಡೂರ್ಯಗಳು, ಬಂಗಾರ ಹವಳಗಳನ್ನ ತಿನ್ನುವಂತ ಕೊಡಲಾಗುತ್ತೆ. ಅವನು ಯಾವುದನ್ನೆಲ್ಲ ದಾನ ಮಾಡಿರ್ತಾನೆ ಅದನ್ನ ಆಹಾರವಾಗಿ ಕೊಡೋಕ್ ಶುರು ಮಾಡ್ತಾರೆ. ಆದ್ರೆ ಅನ್ನ ನೀರು ಮಾತ್ರ ಕೊಟ್ಟಿರ್ಲಿಲ್ಲ. ಅವನು ಇದನ್ನ ನೋಡಿ ಸ್ವರ್ಗಾಧಿಪತಿ ಇಂದ್ರನನ್ನ ಕೇಳ್ತಾನೆ, ನಾನು ಜೀವನದಲ್ಲಿ ಬೆಳ್ಳಿ ಬಂಗಾರನೇ ದಾನ ಮಾಡಿದ್ರು ನಂಗೆ ಅನ್ನ ಆಹಾರ ಸಿಗ್ತಾ ಇಲ್ಲ ಯಾಕೆ ಅಂತ. ಅವಾಗ ಇಂದ್ರ ಹೇಳ್ತಾನೆ, ನೀನು ನಿನ್ನ ಜೀವಿತಾವಧಿಯಲ್ಲಿ ಬೆಳ್ಳಿ ಬಂಗಾರನೇ ದಾನ ಮಾಡಿರಬಹುದು, ಆದ್ರೆ ಯಾರಿಗೂ ಅನ್ನ ನೀರು ದಾನ ಮಾಡಿಲ್ಲ. ಕಡೆ ಪಕ್ಷ ನಿನ್ನ ಪಿತೃಗಳಿಗೆ ಶ್ರಾದ್ದ ಕೂಡ ಮಾಡಿಲ್ಲ, ಆದ್ರಿಂದ ನಿನಗೆ ಅನ್ನ ಸಿಗೋದಿಲ್ಲ. ಇದನ್ನ ಕೇಳಿ ಕರ್ಣನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇದಕ್ಕೇನು ಪರಿಹಾರ ಇಲ್ವಾ ಅಂತ ಇಂದ್ರನ ಹತ್ರ ಕೇಳಿದಾಗ ಇಂದ್ರ ಹೇಳ್ತಾನೆ, ನೀನು ಕೃಷ್ಣನ ಹತ್ರ ಹೋಗು, ಅವನೇ ನಿನಗೆ ಇದಕ್ಕೆ ಪರಿಹಾರ ಹೇಳ್ತಾನೆ ಅಂತ. ಆಗ ಕರ್ಣ ನೇರವಾಗಿ ಕೃಷ್ಣನ ಹತ್ರ ಹೋಗಿ ಕೇಳ್ಕೊಂಡಾಗ ಅವನಿಗೆ ಕೃಷ್ಣ 16 ದಿನಗಳ ಕಾಲ ಭೂಮಿಗೆ ಬಂದು ಪಿತೃಗಳಿಗೆ ಮತ್ತು ಬ್ರಾಹ್ಮಣರಿಗೆ ಅನ್ನದಾನ ಮಾಡೋಕೆ ಅನುಮತಿ ಕೊಡ್ತಾನೆ. 16 ದಿನಗಳ ಕಾಲ ಕರ್ಣ ಅನ್ನ ಆಹಾರಗಳನ್ನ ದಾನ ಮಾಡ್ತಾನೆ, ಶ್ರಾದ್ದಗಳನ್ನ ನೆರವೇರಿಸ್ತಾನೆ, ಬ್ರಾಹ್ಮಣರಿಗೆ ಊಟ ಹಾಕ್ತಾನೆ, ಒಟ್ಟಾರೆಯಾಗಿ ಅನ್ನದಾನವನ್ನ ಮಾಡ್ತಾರೆ. ಶುಕ್ಲ ಪಕ್ಷದಲ್ಲಿ ಕರ್ಣ ಮಾಡಿದ ಈ 16 ದಿನಗಳ ವ್ರತ ಏನಿತ್ತು, ಈ ಪಕ್ಷವನ್ನ ನಾವು ಪ್ರತಿ ವರ್ಷ Pitru Paksha ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಈ ಕಥೆ ನಮ್ಗೆ ಬರೀ ಯಾಕೆ ಆಚರಣೆ ಮಾಡ್ತೀವಿ ಅಥವಾ ಇದರ ಹಿನ್ನೆಲೆ ಏನು ಅನ್ನೋದನ್ನ ಹೇಳೋದು ಮಾತ್ರ ಅಲ್ಲದೆ ನಮಗೆ ನೈತಿಕ ಮತ್ತೆ ಧಾರ್ಮಿಕ ಬೋಧನೆಗಳನ್ನು ಕೂಡ ಮಾಡುತ್ತೆ. ಅಲ್ಲಿಗೆ ಎಲ್ಲಾ ದಾನಗಳಿಗಿಂತ ಅನ್ನದಾನ ಮಹಾನ್ ಶ್ರೇಷ್ಠವಾದದ್ದು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಪಿತೃಪಕ್ಷದ ಶಾಸ್ತ್ರೀಯ ಮಹತ್ವ ಏನು ಅಂತ ನೋಡೋದಾದ್ರೆ, ವೇದಗಳು ಮತ್ತು ಪುರಾಣಗಳು ಹೇಳುವಂತೆ ಪ್ರತಿಯೊಬ್ಬ ಮನುಷ್ಯನ ಮೇಲೂ ಪ್ರಮುಖವಾಗಿ 3 ಋಣಗಳಿರ್ತವೆ. ಅವುಗಳನ್ನ ತನ್ನ ಜೀವಿತಾವಧಿಯಲ್ಲೇ ಪೂರ್ಣಗೊಳಿಸಲೇಬೇಕು ಅನ್ನೋದು ವಿಚಾರ. ಆ ಋಣಗಳು ಯಾವುದು? ದೇವಋಣ, ಋಷಿ ಋಣ, ಪಿತೃ ಋಣ. ದೇವಋಣ ಅಂದ್ರೆ ದೇವತೆಗಳಿಗೆ ಇರೋ ಋಣ. ಅರ್ಥಾತ್ ದೇವರುಗಳು ನಮಗೆ ಸೂರ್ಯನ ಬೆಳಕು, ಮಳೆ, ಗಾಳಿ, ಅಗ್ನಿ ಮುಂತಾದ ಪ್ರಕೃತಿಯ ಶಕ್ತಿಗಳನ್ನು ಕೊಟ್ಟು ಸರಳವಾಗಿ, ಸುಗಮವಾಗಿ, ಅರ್ಥಪೂರ್ಣವಾಗಿ ಜೀವನ ಸಾಗಿಸೋಕೆ ಸಹಾಯ ಮಾಡ್ತಾರೆ. ಆದ್ರಿಂದ ನಮ್ಮ ಮೇಲೆ ಆ ಋಣ ತೀರಿಸೋ ಭಾರ ಇರುತ್ತೆ. ಇದನ್ನ ದೇವಋಣ ಅಂತ ಕರಿತೀವಿ. ದೇವಋಣವನ್ನ ಹೇಗೆ ತೀರಿಸಬೇಕು? ಯಜ್ಞ, ಹೋಮ, ಪೂಜೆ, ಪ್ರಾರ್ಥನೆ ಮಾಡೋದ್ರಿಂದ, ಪ್ರಕೃತಿಯನ್ನ ಕಾಪಾಡೋದ್ರಿಂದ, ದೇವರನ್ನ ಸ್ಮರಿಸಿ ಕೃತಜ್ಞತೆಯ ಮನಸ್ಸಿನಿಂದ ಬದುಕೋದ್ರಿಂದ. ಸೊ ದೇವರನ್ನ ಆರಾಧಿಸಿ ಪ್ರಕೃತಿಯನ್ನ ಸಂರಕ್ಷಿಸೋದೇ ದೇವಋಣ ತೀರಿಸುವ ಮಾರ್ಗ. ಇನ್ನು ಋಷಿ ಋಣ ಅಂದ್ರೇನು? ಋಷಿಗಳು, ಗುರುಗಳು ಇವರ ಕಡೆ ಇರೋ ಋಣವನ್ನ ಋಷಿ ಋಣ ಅಂತ ಕರೆಯಲಾಗುತ್ತೆ. ಅರ್ಥಾತ್ ನಮಗೆ ವೇದ, ಉಪನಿಷತ್, ಧರ್ಮ ಶಾಸ್ತ್ರಗಳು ಮತ್ತು ಸಂಸ್ಕೃತಿಯನ್ನ ಕೊಟ್ಟೋರು ಋಷಿಗಳು. ಅದನ್ನ ನಮ್ಮ ತನಕ ತಲುಪಿಸಿ ಅದನ್ನ ತಿಳಿಸಿ ಕಲಿಸೋರು ನಮ್ಮ ಗುರುಗಳು. ಅವರ ಜ್ಞಾನದಿಂದಲೇ ನಾವು ಬದುಕನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡ್ತೀವಿ. ಇದನ್ನ ನಾವು ಋಷಿ ಋಣ ಅಂತ ಕರಿತೀವಿ. ಋಷಿ ಋಣನ ಹೇಗೆ ತೀರಿಸಬೇಕು? ಶಾಸ್ತ್ರಗಳನ್ನ ಕಲಿಯೋದ್ರಿಂದ, ಆಚರಿಸೋದ್ರಿಂದ, ಗುರುಗಳ ಗೌರವವನ್ನ ಕಾಪಾಡೋದ್ರಿಂದ, ಮುಂದಿನ ಪೀಳಿಗೆಗೆ ಜ್ಞಾನವನ್ನ ಹಂಚೋದ್ರಿಂದ. ಒಟ್ಟಾರೆಯಾಗಿ ಋಷಿಗಳ ಮಾರ್ಗವನ್ನ ಅನುಸರಿಸಿ ಜ್ಞಾನವನ್ನ ಉಳಿಸಿ ಹಂಚೋದೇ ಋಷಿ ಋಣ ತೀರಿಸೋ ಮಾರ್ಗ. ಇನ್ನು ಉಳಿದಿರೋದು ಪಿತೃ ಋಣ, ಪಿತೃಗಳಿಗೆ ಇರುವ ಋಣ. ನಮ್ಮ ಜನ್ಮ, ವಂಶ, ಸಂಪ್ರದಾಯ, ಸಂಸ್ಕಾರ ಎಲ್ಲ ಬಂದಿರೋದು ಪಿತೃಗಳಿಂದ. ಹೀಗಾಗಿ ಅವರ ಋಣ ನಮ್ಮ ಮೇಲೆ ಖಂಡಿತ ಇರ್ಬೇಕಲ್ವಾ? ಇದನ್ನ ಪಿತೃ ಋಣ ಅಂತ ಕರಿತೀವಿ. ಪಿತೃ ಋಣ ಹೇಗೆ ತೀರಿಸಬೇಕು? ಶ್ರಾದ್ದ, ತರ್ಪಣ, ಪಿಂಡದಾನ ಮಾಡೋದ್ರಿಂದ, ಕುಟುಂಬ ಸಂಪ್ರದಾಯವನ್ನ ಮುಂದುವರೆಸೋದ್ರಿಂದ, ಸಂತಾನಾಭಿವೃದ್ಧಿ ಮೂಲಕ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿ ವಂಶವನ್ನ ಉಳಿಸೋದ್ರಿಂದ, ಪೂರ್ವಜರನ್ನ ಸ್ಮರಿಸಿ ಕೃತಜ್ಞತೆಯಿಂದ ಬದುಕೋದೇ ಪಿತೃ ಋಣ ತೀರಿಸೋ ಮಾರ್ಗ. ಪಿತೃಪಕ್ಷದಲ್ಲಿ ಪಿತೃ ಋಣವನ್ನ ಪೂರ್ಣಗೊಳಿಸೋದು ತುಂಬಾನೇ ಮುಖ್ಯ. ಪಿತೃಪಕ್ಷದ ಬಗ್ಗೆ ಗರುಡ ಪುರಾಣ ಏನ್ ಹೇಳುತ್ತೆ? ಪಿತೃಗಳಿಗೆ ಶ್ರಾದ್ದ ಸಲ್ಲಿಸಿದಾಗ ಅವರು ಸಂತೋಷ ಪಡ್ತಾರೆ. ಅವರ ಆಶೀರ್ವಾದದಿಂದ ಕುಟುಂಬಕ್ಕೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಸಂತಾನ ಸುಖ ದೊರೆಯುತ್ತೆ. ಇನ್ನು ಪಿತೃಪಕ್ಷದ ವಿಧಿವಿಧಾನಗಳು. ಪಿತೃಪಕ್ಷದ ಮುಖ್ಯ ವಿಧಿಗಳು ಅಂತಂದ್ರೆ ತರ್ಪಣ, ಪಿಂಡದಾನ, ಶ್ರಾದ್ದ. ತರ್ಪಣ ಅಂದ್ರೆ ಎಳ್ಳು ಮತ್ತು ನೀರಿನಿಂದ ಪಿತೃಗಳಿಗೆ ಅರ್ಪಣೆ ಮಾಡೋದನ್ನ ತರ್ಪಣ ಅಂತ ಕರಿತೀವಿ. ಪಿಂಡದಾನ ಅಂದ್ರೆ ಅಕ್ಕಿಯಿಂದ ತಯಾರಿಸಿದ ಪಿಂಡಗಳನ್ನ ಅರ್ಪಿಸೋದು. ಶ್ರಾದ್ದ ಬ್ರಾಹ್ಮಣರಿಗೆ ಭೋಜನ, ದಕ್ಷಿಣೆ ನೀಡಿ ಪೂರ್ವಜರನ್ನ ನೆನೆದು ಪ್ರಾರ್ಥನೆ ಮಾಡೋದು. ಇವೆಲ್ಲದರ ಜೊತೆಗೆ ಅನಾಥರಿಗೆ ಅನ್ನದಾನ ಮತ್ತು ದಾನ ಧರ್ಮ ಮಾಡುವುದರಿಂದ ಪಿತೃಗಳು ತೃಪ್ತರಾಗ್ತಾರೆ. ಇದೇ ಪಿತೃ ಋಣ ತೀರಿಸೋ ಮಾರ್ಗ. ಒಟ್ಟಾರೆ Pitru Paksha ಕೇವಲ ಸಂಪ್ರದಾಯವಲ್ಲ, ಇದು ನಮ್ಮ ಪೂರ್ವಜರ ಕೃತಜ್ಞತೆ, ಪ್ರೀತಿ ಮತ್ತು ಆಶೀರ್ವಾದವನ್ನು ನೆನೆದು ಕುಟುಂಬಕ್ಕೆ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿ ತರಲು ಸಹಾಯ ಮಾಡುವ ಸಮಯ. ಈ Pitru Paksha ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಿಮಗೂ ನಿಮ್ಮ ಕುಟುಂಬಕ್ಕೂ ಶುಭಮಯವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.